ಸರ್, ಬೆಂಗಳೂರಲ್ಲಿ ಮನೆ ಮಾಡ್ಬೇಕಾ? ನಮ್ಮ ಲೇಔಟಿಗೆ ಬನ್ನಿ ಸರ್. ಇಲ್ಲಿಂದ ಅಮೇರಿಕಾ ಬರೀ 15 ಕಿಲೋಮೀಟ್ರು, ಇಲ್ಲಿಂದ ಮಾಲ್ಡೀವ್ಸ್ 30 ಕಿಲೋಮೀಟ್ರು. ಮನೆಗಳು ನೋಡಿ ಸರ್, ಏನ್ ಚೆನ್ನಾಗಿದೆ. ನೀರು ನೋಡಿ ಸರ್, ಇಲ್ಲಿ ಎಷ್ಟು ಸ್ವೀಟ್ ಆಗಿದೆ. ಇಲ್ಲಿ ನೋಡಿ ಸರ್ ಕಲ್ಲು, ಅಲ್ಲಿ ನೋಡಿ ಸರ್ ಆಕಾಶ. ನೆಲ ನೋಡಿ ಸರ್ ಎಷ್ಟು ಗಟ್ಟಿಯಾಗಿದೆ. ಈ ತರ ನೆಲ ಎಲ್ಲೂ ಸಿಗೋದಿಲ್ಲ. ಇಲ್ಲಿ ನೋಡಿ ಸರ್ ಲೈಟಿನ ಕಂಬ, 24/7 ಕರೆಂಟ್ ಬರುತ್ತೆ ಸರ್. ಸರ್, ಹುಡುಗರಿಗೆ ಒಳ್ಳೆ ಸ್ಪಾಟು. ಇಲ್ಲಿಂದ ರಘು ವೈನ್ ಸ್ಟೋರ್ ಬರೀ 200 ಮೀಟರ್ಸ್. ಇಲ್ಲಿ ನೋಡಿ ಸರ್, ಆಟ ಆಡೋದಕ್ಕೆ ಮಕ್ಕಳು. ಹೋಗಪ್ಪ, ಆಟ ಆಡ್ಕೊ. ನೀವೇನಾದ್ರೂ ವಿಷ ಕುಡ್ದಿದ್ರೆ ಟೆನ್ಷನ್ ಆಗಬೇಡಿ, ಹತ್ರನೇ ಹಾಸ್ಪಿಟ್ಲ್ ಇದೆ. ಇಲ್ಲಿ ನೋಡಿ ಸರ್ ಕಾರು, ಇಲ್ಲಿ ನೋಡಿ ಸರ್ ಬೈಕ್, ಇಲ್ಲಿ ನೋಡಿ ಸರ್ ಇನ್ನೊಂದು ಬೈಕು. 24/7 ಹೊರಗಡೆನೆ ನಿಂತಿರುತ್ತೆ. ನೀವು ಯಾವಾಗ ಬೇಕಾದ್ರೂ ಬಂದು ಎತ್ಕೊಂಡು ಹೋಗ್ಬೋದು. ಕಳ್ಳರಿಗೆ ಒಳ್ಳೆ ಅವಕಾಶ. ಬನ್ನಿ ಸರ್, ಈ ಲೇಔಟಲ್ಲಿ ಮನೆ ತೊಗೊಳ್ಳಿ.